ಹಿರಿಯರು ಸುಮ್ ಕೂತ್ರು.
ಹೌದು.
ಇದನ್ನ ಅವ್ರದ್ದು ಉಳ್ದದ್ರಿ, ಆಗ ನೀವು ಎಲ್ಲಾರ್ದು ಇದನ್ನ ಹೇಳಿ.
ಅಲ್ಲಿ ಕೊಡ್ರಿ, ಅಲ್ಲಿ
ಈ ಕಡೆ ತೊಂಬಪ್ಪ ಇಲ್ವನ.
ಅಲ್ಲಿ ಕೊಡ್ರಿ ನನಕ. ಆ ಇಟ್ಟು ಹೇಳಿದ್ರು
ಹೌದು.
ಅದನ್ನ ಬಿಡ್ರಿ, ಇದನ್ನ ಹೇಳ್ರಿ, ಅದನ್ನ ಬಿಡ್ರಿ, ಅದನ್ನ ಮಾಂಡ ಇದನ್ನ
ಕಾಕ, ಪೈಟಿ ಕಟ್ಲಕ್ ಹೋಗ್ಬೇಡ್ರಿ, ನಾವ್ ಏನು ಹೇಳಂಗಿಲ್ಲ. ಇದೇ 20 ನಿಮಿಷ ಮಾತಾಡ್ಯಾರ, ದೇವ್ರ ಹಾನಿ ಮಾಡಿ ಹೇಳ್ರಿ.
ಗಪ್ ಗಪ್ ತಡಿ.
ಹಾ
ಪಾಯಿಂಟ್ ಕೊಟ್ಟು ಅಂತ ಯಾವಾರ ಏನಿಲ್ರಿ ಅಲ್ರ ಕತ್ತಿ ಅಲ್ರಿ.
ಮತ್ತೆ ಯಾಕೆ ಮಾತಾಡ್ತೀರಿ? ಅವ್ರು ಮಾತಾಡೋ ಗಪ್ಪಕ್ಕಿರಿ. ಪುಕ್ಷಟ್ ಬಂದ ಬಾಗ್ಲಾಗ ಸೀರೆ ಹಿಡ್ಕೊಂಡ 20 ನಿಮಿಷ ಮಾತಾಡ್ಯಾರ, ಟೈಮ್ ಖರ್ಚತ್ ನಾವು.
ಪಾಯಿಂಟಿ ಕೊಟ್ಟು ಅಂತ
ಮತ್ತೆ ಯಾಕೆ ಹೇಳಕತ್ತೀರಿ? ಅವ್ರಿಗೆ ಯಾಕೆ ಬಿಡಿಸಲಿಲ್ಲ ನೀವು?
ವಿಷಯ ಮಾತಾಡಲ್ರಿ, ವಿಷಯ ಮಾತಾಡ
ಅವ್ರನ್ನ ಯಾಕೆ ಬಿಡಿಸಲಿಲ್ಲ? ಮತ್ತೇನ್ ಮಾತಾಡ್ಲಾಗ್ತದ? ನಾವು ಖುಷಿ ಮಾತಾಡಕ್ತದನ್ರಿ?
ಸಂದರ್ಭ ತಕ್ಕಂತ ಹೇಳ್ತೈತಲ್ರಿ.
ಯಾರು ನಾವು ಕೇಳಿದ ಮಾತಾಡ್ರೇನ್ರಿ? ಅವ್ರ ನಾವು ಕೇಳಿದ ಮಾತಾಡ್ರಿ.
ಇದು ಹಿಂಗ ಏನ್ರಿ?
ಮೊದಲೇನ್ ಮಾತಾಡಕತ್ತೀರಿ? ಬ್ಯಾಡಂದ್ರೆ ಬಿಡ್ತೀವಿ ನಾವು, ನಿಮ್ಮ ಮೇಲೆ ಹಾಡ್ಕಿನ್ ಜವಾಬಿಲ್ಲ.
ಅಲ್ರಿ
ವಿಚಾರ ಮಾಡ್ರಿ, ಇದನ್ನ ಪಾರ್ಟಿ ಕಟ್ಲಕ್ ಹೋಗ್ಬೇಡ್ರಿ.
ಅಲ್ರಿ
ಬಿಡ ಬಿಡ
ಅಲ್ರಿ, ಸಂದರ್ಭ ಕತ್ತಿತ್ತಕ್ ಮಾತಾಡ್ರಿ. ಯಾವ್ದಾರ ಎಲ್ಲಿ ದಂಡ ನಿಂತು ಏನೇನು ಮಾತಾಡಿದ್ರ ಅಲ್ರಿ ಅದ.
ಸಂದರ್ಭ ತಕ್ಕಂತ ಏನ್ ಮಾತಾಡಿದ್ರ ಅವರು?
ಈಗ ಏನ ಅಲ್ರ ಅಲ್ರ ಅಲ್ರ
ಅವ್ರ ಗಪ್ರು ನಿಮ್ಗೆ ತಿಳಿದತ್ತಲ್ರಿ? ಗಪ್ ಮರ ಏನ ಏನ ಯಾಕ ಇದೇ ನಿಂತ ಕರೆ ಹೇಳ್ತಿದ್ದ ಬಾಯ್ಲಿ.
ಏ ನೀ ಅಲ್ಲ ಅಲ್ಲ
ನೀ ಸರಿ ಕಾಕ, ನೀ ಸರಿ, ನೀ ಬಾಯ್ಲಿ, ನೀ ಬಾಯ್ಲಿ, ನೀ ಬಾ ಹೇಳ್ತಾನ.
ಅಲ್ಲಲ್ಲ ಅಲ್ಲ,
ಇದೇ ಹೇಳಿದ್ರೆ ಮೈಕ್ ಯಾಕೆ ಮಾಡ್ತೀರಿ?
ಅಲ್ಲಿ ಊರ ಹೋಗತ್ತದು.
ನೂರಾಗ ಹೋದ್ರೆ ನಾನ್ ಮಾಡಿ ನೀವು ಮಾಡ್ಲಾಕತ್ತಾರ. ನೂರಾಗ ಪಾರ್ಟಿ
ಹಾಡ ಹಾಡಪ್ಪ, ಹಾಡ
ನೀವು ಮಾಡ್ಲಾಕತ್ತಾರೆ.
ಹಾಡ
ಇದೇನವರು ಅಮೋಘ ಸಿದ್ಧ ಹೇಳಿದ್ರವ್ರು ಸೀಲ್ ಮತದವ್ರ ಅಂತ ಹೇಳಿ. ಅಮೋಘ ಸಿದ್ಧ ನಾವು ಯಾವ ಪರಿಹಾರದವ್ರ ಅಂತ ಕೇಳಿದ್ದೀವಿ, ಕೇಳಿದ್ದಿಲ್ಲ. ಅವ್ರು ಏನ್ ಹೇಳ್ರಿ?
ಬೇಡ ಬೇಡ
ಸೀಲ್ ಮತದವ್ರು ಯಾಕಂತ ಮತ್ತೆ ಯಾಕೆ ಬಿಡ್ಬೇಕಾಗತ್ತೆ?
ಈ ಮೈಕ್ ತಾಯಿ ಹಂಗ ಮಾತಾಡ್ರಿ, ಒಂದಿಟ್ಟ ಮಾತಾಡ್ರಿ, ಹಂಗ ಸೂಕ್ಷ್ಮ ಮಾತಾಡ್ರಿ.
ಹಾಡಪ್ಪ.
ಅಲ್ರಿ, ಪಾರ್ಟಿ ಕಟ್ಟಿ ಯಾಕೆ ಮಾತಾಡ್ರ?
ಮೈಕ್ ತೊಗೊಂಡು ಯಾಕೆ ಮಾತಾಡ್ತೀರಿ? ಸುಳ್ಳು ಅದು ಏನು ಒಂದು
ನೀವೇನು ನಾಟಕ ಮಾಡಬೇಡ್ರಿ.
ಪಾರ್ಟಿ ಕಟ್ಟಿ ಏ ಮರ ನಿಮ್ಮನ್ನು ತಂದು ಪಾರ್ಟಿ ಕಟ್ಟಕ್ ತಯಾರಿಲ್ಲ ಮರ, ಏನ್ ಆಗ್ಬೇಕಾಗೈತಿ?
ಎಡತಕ ಮಾತಾಡ್ರಿ, ಮಾತಾಡ್ರಿ ಇಲ್ಲ.
ಪಾರ್ಟಿ ಕಟ್ಟಿ ಮಾತಾಡಕ್ ಏನಂತಿದ್ರಾಗ? ಹ್ಞೂ ಯಾರು ಯಾರು ನೀವು ಸುಮ್ಮನೆ ಬಿಡ್ರಿ ಮರ,
ತೋರಿ
ಹೆಂಗ್ರಿ ಬಂದ್ ಮಾಡ್ರಿ ಮೈಕ್.
ಅಮೋಘ ಸಿದ್ಧ
ಮೈಕ್ ಬಂದ್ ಹಂಗ ಹೇಳ
ಬರ್ರಿ
ಏನು ಮರ ಮೈಕ್
ಅಲ್ರಿ. ಮತ್ ನೀವು ಮಾಡಕತ್ತೀರಿ, ಓದ್ರಿ, ಇದನ್ನ ಓದ್ರಿ.
ಅದನ್ನ ಬಿಡ್ರಿ, ಅದನ್ನ ಬಿಡ್ರಿ.
ಬ್ಯಾರೆ ಅಲ್ಲಿ ಅವ್ರು ಕೇಳಿದ್ರೆ ಹೇಳಕತ್ತೀರಿ ನಾವು.
ಹೆಂಗ್ರಿ
ಇದನ್ನ ಓದ್ರಿ. ಅವ್ರ ಅಮೋಘ ಸಿದ್ಧ ಸೀಲ್ ಮತ್ತ ಅವ್ರು ಕೇಳ್ಯಾರ.
ಜಗತ್ತ ಸುತ್ತಿ ಸಾರ್ತಲ್ಲ ಅದ ಅಮೋಘ ಸೀಲ್ ಮಾತ್ರ ಅದ ಅಂತೇಳಿ ಜಗತ್ತ ಸುತ್ತಿ ಸಾರ್ತತೆ.
ಜಗತ್ ಹೆಂಗ್ ಸುದ್ದಿ ಸಾರ್ತತ್ರಿ?
ಜಗತ್ತ ಸತ್ತು
ತೋರಿಸ್ರಿ, ನಿಮ್ಗೆ ಹೆಂಗ್ ಲೇಟ್ ತರ್ತೀವಿ ಹಂಗ.
ಹತ್ರದ ಅದಾಗಂಗಿಲ್ಲ.
ಅಲ್ರಿ, ಹೆಂಗೇನದು?
ಹಾಡಿಕೆ ಮಾಡ್ರಿ.
ಇಲ್ಲ ಹಾರ ಈಗ ಎರಡು ಆಗ್ಯಾವ. ಪದಾನ ಹಾಡಿದ್ರೆ ಮರಗಾನ ಹಾಡಿದ್ರೆ ಸುಮ್ ಕುಂಡ್ರ ಪಾಳೆ ಕೊಡವ್ರಿಗೆ ಕುಂಡ್ರಿ. ಅವ್ರು ಎರಡು ಹಾಡ್ಯಾರಲ್ಲ, ಬಾಯಿ ನನ್ ಕಡೆ ಮೈಕ್ ಅವ್ರು ಎರಡು ಹಾಡ್ಯಾರ.
ಕೊಟ್ ಬಿಡಿನ.
ಪಾಳೆ
ಅವ್ರು ಏನೋ ಹೇಳ್ತಾರ, ಒಂದ್ ವಿಷಯ ಹೇಳ್ತಾರ ಕೇಳ್ರಿ.
ಏನ್ ಕೊಂಡ್ರಿ ನೀವು?
ಶಾಂತ.
ಏ ಹಂಗ್ ಬ್ಯಾಡ್ರಿ, ಒಂದ್ ಕ್ಯಾಲಿ ಅಂತ ಕೊಟ್ಟು ಬಿಡು ಗಬ್ರಿ.
ಇಲ್ಲಪ್ಪ, ಅವ್ರ ಎರಡು ಹಾಡ್ಯಾರ, ನಾವ್ ಎರಡು ಹಾಡಿದ್ರ
ಅವ್ರ
ಒಂದ್ ಕ್ಯಾಲಿ ಹಾಡ್ರಿ, ಒಂದ್ ಕ್ಯಾಲಿ ಹಾಡ್ರಿ. ಹಾ, ನಮ್ ಡ್ಯೂಟಿ ನಾ ಮಾಡೋದು. ಅದು ಅಲ್ಲಿ ಒಳಗದ ಪರೀಕ್ಷೆ ಮಾಡಕ್ಕೆ.
ಹಾ, ಎಲ್ಲ ಚಾಲು ಮಾಡ್ರಿ. Once more.
ಅಲ್ಲಿ ತಡ್ರಿ, ಹಾಡ್ಬೇಡ ಅನ್ನಕ್ ಒಂದ್ ವಿಷಯ ಐತ್ರಿ. ನಾ ಇಲ್ಲಿ ಹೇಳ್ತೇನೆ ಬರ್ರಿ ನಿಮಗೆ. ಹಾಡ್ಬೇಡ ಅನ್ನಕ್ ಒಂದ್ ಕಾರಣ ಐತ್ರಿ. ಈಗ ಇಲ್ಲಿ ಇಲ್ಲಿ ಕೇಳ್ರಿ, ಈಗ ನಾ ಎರಡು ಆಡಿದೇನ್ರಿ, ಒಂದ್ ಪದ ಒಂದ್ ಮಾರ್ಗ. ನಾನು ಎರಡು ಅದು, ಅವರು ಎರಡು ಆಡವ್ರು ಆತ್ರಿ. ನಾನು ಮೂರ್ ಆಡತ್ತೇವು. ಆದ್ರ ನಮ್ಮ ಮಾಸ್ತರ್ಗಳು ಏನಂತಾರ, ಸರಿ ಸಾಮಾನ್ಯನ ದುಡಿಯೋರು, ಅವರು ಎರಡು ಆಡ್ಲಿ ನಾವು ಎರಡು ಆಡ್ಲಿ. ಅದಕ್ಕೆ ಅವರು ನೀ ಆಡ್ಬೇಡ, ಅವ್ರಿಗೆ ಮೈಕ್ ಕೊಟ್ಟು ಬಿಡು ಅಂತಾರು. ಹಾ, ಆದ್ರ
ಒಂದ್ ಸ್ವಲ್ಪ ಬರಂತಾರೆ.
ಏ ಇಲ್ಲ, ಗ್ಯಾಲಿ ಅಲ್ರಿ, ಕ್ಯಾಲಿ
ಏ ಆ ಮಾಸ್ತರ್ಗಳು ಮಾತಾಡ, ನಾ ಏನ್ರ ಹಾಡೋದ್ ಬಿಟ್ಟೆ ನೀನ?
ನೀವು ಬಿಟ್ಟಿಲ್ಲ ಗಬ್ರಿ,
ಮತ್ ಯಾಕೆ ನೀವು ಸುಮ್ಮನೆ ನನ್ನ ಮ್ಯಾಗ ಬರತ್ರಿ ಇಲ್ಲಿ? ನೀವು ಕಡೆ ಕುಂಡ್ರಿ, ನಾ ಹಾಡ್ತೇನೆ,
ನೀವು ಮ್ಯಾಲ ಬಂದಿಲ್ರಿ.
ನೀವು ಕಡೆಕ್ ಹೋಗ್ರಿ.
ಅಲ್ಲಲ್ರಿ, ಗಪ್ ಗಪ್ ಏ ಕಾಕ ಗಪ್ಪರ ಇರು. ಏ ಏ ಗಪ್ರ
ಎಲ್ಲೋ ಗ್ಯಾಲಿ ಚಾಲು ಮಾಡಿ, ಗ್ಯಾಲಿ ಚಾಲು ಮಾಡಿ.
ಹಾಡ್ತೇನೋ ನಾ ಹಾಡ್ತೇನೋ ಪುಣ್ಯ, ನೀವು ಸಣ್ಣಗಿರ್ರಿ.
ಹಾ,
ಒಂದ್ ಸೆಕೆಂಡ್ ಸುಮ್ಮರಿರ್ರಿ. ದೊಡ್ಡ ಮಠ ಮನೆ ಅದಿರಿ ನೀವು. ಶಿವಸ್ಥಾನ ಶಿವ ಮಾಡಾಕತ್ತೆ 40-50, ನಾವು 40 ವರ್ಷ ಆತು. ಪದ ಹಾಡಿ ಮಾರ್ಗ ಹಾಡಿ ಚಾಲ್ ಹಾಡ್ಬಿಡ್ತಾರೆ. ಹೆಂಗ್ರಿ
ಏ ಚಾಲ್ ಅಂತ ಒಬ್ರಿ, ಚಾಲ್ ಅಂತ
ಶಿವಸ್ಥಾನಕ್ಕೆ ಮರ್ಯಾದೆ ಬೇಕಲ್ಲ ಇದಕ್ಕೆ.
ಅಲ್ರಿ, ನಾವ್ ಚಾಲ್ ಅಂತ ಹೇಳತ್ತೇವಲ್ಲ.
ಅಯ್ಯೋ, ನಾವು ಅಂಬಿಗರ ಸಮಾಜದವ್ರು, ನಾ ಹಾಡಾಕತ್ತೀವಿ 30 ವರ್ಷ ಆತು.
ಬಹಳ ಚಂದ ಮಾರ್ಮಿಕವಾಗಿ ನೀವು ರೊಕ್ಕ ಕೊಟ್ಟು ಕರ್ಸಿದಕ್ಕ ಸ್ವಾರ್ಥ ಆಗ್ತತಿ.
ಹಾ,
ಸರ್ಜೋಡಿ ಕೆಲವಂತ ನಿಮ್ಮ ಮನ ಮುಟ್ಟುವಂಗ ಮಾತಾಡಿ ಹೋಗ್ಯಾರ.
ಹೋಗ್ಯಾರಲ್ರಿಪ್ಪ.
ನೀವು ರೊಕ್ಕ ಕೊಟ್ಟು ಕರ್ಸಿದಕ್ಕೆ ಸ್ವಾರ್ಥ ಆಗೋದು, ನೀವು ಶಾಂತತೆ ಕೂತ್ರಿ ಅಂದ್ರ ಎರಡೂ ಮ್ಯಾಲಿನ ಹಾಡಿಕೆ ಹೆಂಗ ನಡೆದವಪ್ಪ ಅಂತ ಕೇಳಿದ್ರ, ಮುತ್ತಿನ ಬೆಲೆ ಮುತ್ತುಗಾರಿಗೇನು ಗೊತ್ತ, ಕತ್ತಿ ಕಾಯೋಗೇನು ತಿಳಿಯುವುದತ್ತ.
ಹೆಂಗ ನಡ್ದಪ್ಪ? ಮುತ್ತಿನ ಬೆಲೆ ಮುತ್ತಗಾರಿಗೆ ಗೊತ್ತು, ಕತ್ತಿ ಕಾವಣಿಗೆ ಏನು ಗೊತ್ತು? ಹ್ಞೂ ಯಪ್ಪ,
ಎತ್ತಿಗೆ ಒಪ್ಪು ಕಾರುಣ್ಯ ಹಬ್ಬ ಕತ್ತಿಗೆ ಎಂದು ಒಪ್ಪಿತ್ತು ಅಂತ ಹೇಳ ನಾವು ಜೋಡಿಸಿ.
ಹೌದಲ್ಲಿಪ್ಪ. ಇನ್ನೊಮ್ಮೆ ಮತ್ತೊಮ್ಮೆ ಕೈ ಜೋಡಿಸಿ
ಅದಕ್ಕ ಸಿದ್ಧಲಿಂಗ ಕವಿ ಒಂದು ಮಾತು ಹೆಂಗೆ ಹೇಳ್ತಾನ,
ಎಲ್ಲಿ ಹೇಳ್ತಾನೆ ಕವಿ?
ಸತಮಾನದ ಸಂತ ಹಾಕಿ ಅವ ಪಂತ, ಸತಮಾನದ ಸಂತ ಹಾಕಿ ಅವ ಪಂತ, ಹೃದಯ ಶಿರಮಂತ ಜಗದ್ ಉದ್ಧಾರಕ ನಿಂತ, ನೋಡ್ಲಿಲ್ಲ ನೋಟಿನ ಕಂಚ ಪರ್ವಚನ ಹೇಳುತ್ತ ಕುಂತ, ಅಧ್ಯಾತ್ಮ ಅನುಭವದ ಗ್ರಂಥ ಪ್ರಪಂಚ ಪರಮಾರ್ಥದ ಹಂತ, ಅವರ ಪೂಜೆ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವ್ರ ನೆನನು ನಾವು ನೀವು ಏಕಾಂತ ಅಂತ ಹೇಳ್ತಾ ನಾವು.
ಹೇ ಹೇ, ಹೌದು ಹೌದಲ್ರಿಪ್ಪ.
ಇವತ್ತು ನಾವು ನೀವು ಏಕಾಂತ ನೆನದೂಪ ಅಂತ ಕೇಳಿದ್ರ
ಅಂತ ಮಕ್ಕಳು
ಹುಟ್ಟಿ ಬರ್ತಾವ.
ನಿಮ್ಮ ಮನೆಯೊಳಗೆ ನಿಮ್ಮ ಹೊಟ್ಟಿಲಿ ಹುಟ್ಟು ಬರ್ತಾವ.
ನೀವು ಇಲ್ಲಿ ಲಕ್ಷ್ಮೀದೇವಿ ಜಾತ್ರೆ ಮುಂದೆ ದೇವರ ಮುಂದೆ ಎರಡು ಮೇಳ ಕರೆಸಿ ನೀವು ಇಲ್ಲಿ ದಂಡಿಗೆ ಮಾಡಿದ್ರಿ ಅಂದ್ರೆ ನಿಮ್ಮ ಮನೆ ಒಳಗೆ ಮುಂದೆ ನೇರ ಹೇಳು, ನನಗೆ ಅವಕಾಶ ಕೊಡು.
ನಿಮ್ಮ ಮನ್ಯಾಗ ದೇವು ಬರ್ತಾವ. ದಣಿಗೆ ಮಾಡೋರ್ಗೆ ಹೆಂಗ ಹೆಂಗ್ರ ಹೇಳವ್ರಿಗೆ.
ಇಲ್ಲ, ಬಹಳ ಚಂದ ಮಾರ್ಮಿಕವಾಗಿ ನೀವು ರೊಕ್ಕ ಕೊಟ್ಟು ಕರ್ಸಿದಕ್ಕ ಸ್ವಾರ್ಥ ಆಗ್ತತಿ.
ಹಾ,
ಸರ್ಜೋಡಿ ಕೆಲವಂತ ನಿಮ್ಮ ಮನ ಮುಟ್ಟುವಂಗ ಮಾತಾಡಿ ಹೋಗ್ಯಾರ.
ಹೋಗ್ಯಾರಲ್ರಿಪ್ಪ.
ನೀವು ರೊಕ್ಕ ಕೊಟ್ಟು ಕರ್ಸಿದಕ್ಕೆ ಸ್ವಾರ್ಥ ಆಗೋದು, ನೀವು ಶಾಂತತೆ ಕೂತ್ರಿ ಅಂದ್ರ ನೀವು ದಂಡಿಗೆ ಮಾಡಿದ್ರಿ ಅಂದ್ರೆ ಏನ್ ಕೆಲಸ ಕೊಡಂಗಿಲ್ಲ, ನಮಗ ಲಾಭ ಮಾಡ್ತೀರಿ ನೀವು.
ನೀವು ದನಿಗೆ ಮಾಡಿದ್ರೆ ನಮಗ ಲಾಭ, ನಾವು ದನಿಗೆ ಮಾಡಿದ್ರ
ನಿಮಗ ಲಾಭ.
ಮತ್ತೆ ನೀವು ಸಿಕ್ಕಂಗ ದನಿಗೆ ಮಾಡಿದ್ರ ಆ ದೇವಿ ನೀವು ಮನ್ಯಾಗೂ ದನಿಗೆ ಮಾಡಾಕಿನ ಆಕಿ.
ಆಕಿಗೆ ಲಾಭ ಬಿಡಂಗ ಇಲ್ಲ.
ಮತ್ತೆ ಆಕಿನ ಪವಳ್ಯಾಗ ಬಂದು ದನಿಗೆ ಮಾಡಿದ್ರೆ ಕೇಳ್ಯಾಳೇನು?
ನಂದಿಟ್ಟು ಮೈ ಕೊಡ್ತೇನೆ ಅವ್ರ ಕೈಯಾಗ.
ತಗೋತೇನಿ ಉಸುನಿ ಅವ್ ಹಾಡಾಕ.
ಒಂದು ಮಾತು ಏನು ಹೇಳಿದೈತಿ ಅಂತ ಕೇಳಿದ್ರ, ಆ ಸತಮಾನದ ಸಂತರು ಹೆಂಗ ಸಿದ್ದೇಶ್ವರ ಅಪ್ಪಾಜರಾಗಿ ಹೋದ್ರಲ್ಲ, ಹಂಗ ಸಂತದಿಂದ ನೀವು ಕೂತಿದ್ರಿ ಅಂದ್ರೆ ನಿಮಗೆ ಲಾಭ ಆಗ್ತತಿ ಅಂತ ನಾವು ಹೇಳುವಟ್ಟು ಹೇಳಾರದು.
ಏನ್ರಿಪ್ಪ? ಹೋದ್ರಲ್ಲಿಪ್ಪ. ಹಾವ್
ಅದ್ಯಾಕೆ ಆದಿತ್ತಪ್ಪ ಅಂದ್ರೆ ನೀವು ಮಾಡಾರಿದ್ರಿ ಅಂದ್ರೆ ಮಾಡ್ರಿ, ನಾವರೇನು ಮಾಡಾರದು.
ನಾವು ನಮ್ಗೆ ಎಷ್ಟು ನುಡಿದಿತ್ತ ಅಷ್ಟು ನುಡ್ಸವ್ರ ನಾವು.
ಒಂದು ಮಾತು ಹೆಂಗೆ ಹೇಳೈತೆ ಅಂತ ಕೇಳಿದ್ರೆ ಮುತ್ತ, ಭೂಮಿ ಮ್ಯಾಲೆ ಬೆಳೆದಾಗ ಹೊತ್ತ ಹೋಮದ ಜಾಡಿ ಮಾಳಿಗರಾಯ ಹೊತ್ತ.
ಏನ್ರಿಪ್ಪ? ಹೌದು ಹೌದು
ಭೂಮಿ ಮ್ಯಾಲೆ ಬೆಳೆದಾಗ ಹೊತ್ತ ಹೋಮದ ಜಾಡಿ ಮಾಳಿಗರಾಯ ಹೊತ್ತ, ಕೈಯಾಗ ಹಿಡ್ದಾನ ನೇಮದ ಬೆತ್ತ, ಸಿರುಡೋನ ಮಠಕ್ಕೆ ನಾನಪ್ಪ ಸಿದ್ಧ ಮಾಳಿಗರಾಯ ಸಜ್ಜಾಗಿ ನಿತ್ತ.
ಹೌದು.
ಸಿರುಡೋನ ಮಠಕ್ಕೆ ಬಂದು ಸಜ್ಜಾಗಿ ನಿಂತು ಏನು ಮಾಡಿದ ಕೇಳಿದ್ರೆ, ಸೀತಾಳ ಮುಂದಿಗೆ ತಗೊಂಡು ಹೂವಿನ ದುರುಡನ್ನು ತಗೊಂಡು ಹಾಲು ಹಾಳಕ್ಕೆ ಹೋಗಿ ಜಾಮ ಜಳಕಾನ ಮಾಡಿ ನೇಮ ನಿಷ್ಠೆಯನ್ನು ಮಾಡಿ ಮಡಿಕಾಳದ ಮಡಿ ಉಟ್ಟು ತೆರೆ ಹೊಡೆದು ಸೀತಾಳ ತುಂಬಿಕೊಂಡು ಬಂದ ಅಂದ ಚಂದದ ಹೂಗಳೆಲ್ಲ ಅಂದದ ಹೂಗಾರ ಹೊಲದಾಗಿಂದ ಹೊರ್ಕೊಂಡು ಬಂದ.
ಹೌದು. ಹೌದು.
ಹೂವಿನ ಕರಡಿಯನ್ನು ತುಂಬಿಕೊಂಡು ಬಂದು ಸಿರಾಡೋನ ಮಠಕ್ಕೆ ಸಾಗಿ ಬಂದ ತಂಗಳ ಪೂಜೆ ಅಂಗಳ ಸೇವನೆ ಮಾಡಿದ.
ಮಾಡಿ
ತಂಗಳ ಪೂಜೆ ಅಂಗಳ ಸೇವನೆ ಮಾಡಿ ಗಂಟಿ ದೀಪಾರ್ತಿ ಮುಂದೆ ಇಟ್ಟ ಹೂವಿನ ದುರುಡನ್ನು ಓದ ಸೀತಾಳ ಮುಂದಿಗಿನ ಓದಿ ಏನು ಮಾಡ್ತಿದ್ದಪ್ಪ ಅಂತ ಕೇಳಿದ್ರೆ, ಬೀರ್ ದೇವ್ರನ್ನ ಒತ್ತಿ ಒರೆಸ್ತಿದ್ದ, ತಿಕ್ಕಿ ತೀರ್ತಿದ್ದ, ಬೀರ್ ದೇವ್ರದನ್ನು ಹೊಳವಾರು ಮಾಡ್ತಿದ್ದ.
ಹೌದಲ್ಲಿಪ್ಪ.
ಮನುಷ್ಯನಾಗ ಬೀರ್ ದೇವರು ಕುಲು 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 ನಗ್ತಿದ್ದ,
ತೃಪ್ತಿಯಾಗಿ ನಗುತ್ತಿದ್ದ ಗುರು.
ಅಂದ ಚಂದದ ಹೂಗಳನ್ನೆಲ್ಲ ಹೊಂದಿಸಿ ಹೊಂದಿಸಿ ಪೂಜೆ ಗಟ್ಟಿ ಒಪ್ಪರಿ ಸೂರ್ಯನ ತೆಗೆದು ಒಪ್ಪರಿ ಚಂದ್ರಾಮ ತೆಗೆದು ನಾಟ್ಯ ನಡಬರ್ಕ ಲಿಂಗಾಪನ ತೆಗೆದು ದೇವ ದೇವತಾರನ ತೆಗೆದ.
ಹೌದಾ?
ಆ ಗಂಟೆ ದೂಪರ್ತಿ ಕೈಯಾಗ ಹಿಡಿದು ಅದರೊಳಗೆ ಗುಗ್ಗಳ ಹಾಕಿ ಬೆಂಕಿ ಇಟ್ಟ.
ಹೌದು.
ಆ ಹರ ಅಂತ ಹರನಿಗೆ ಬೆಳತಿದ್ದ, ಶಿವ ಅಂತ ಶಿವನಿಗೆ ಬೆಳತಿದ್ದ, ನಾಲ್ಕು ನಿಟ್ಟು ಬೆಳಗ್ಗೆ ಮ್ಯಾಗ ಮೇಘರಾಜಾಗಿ ಬೆಳಗ್ಗೆ ತಳಗಿ ಭೂಮಿ ತಾಯಿ ಬೆಳಗ್ಗೆ ಶ್ರೀ ಗುರು ಸಿದ್ಧ ಬೀರದೇವ್ರಿಗೆ ಬೆಳಗ್ಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಿದ್ದ.
ಹೌದಲ್ಲಿಪ್ಪ.
ಆ ಗಂಟೆ ದೂಪಾರ್ತಿ ತಳಗಿಟ್ಟ ಬೀರದೇವ್ರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಿದ್ದ. ತತ್ವ ಹಸ್ತೋತ್ತೇಳಿ ಬೀರದೇವ್ರ ಮಾಳಿಗರ ಮಸ್ತಕದ ಮೇಲೆ ಹಾಸ್ತಿರ್ತಿದ್ದ, ಮಕಾಯಿ ಕಾಡು ಸಾಯಡ್ತಿರ್ತಿದ್ದ.
ಮಗಲು ತೂರ್ತಿದ್ದ.
ಆ ಯಾಕೆ ಸಾಯಡ್ ತಿರ್ತಿದ್ದಪ್ಪ ಅಂತ ಕೇಳಿದ್ರೆ ಮಾಳಪ್ಪ ಒಂದು ಮಾತು ಹೇಳ್ತಾನ ನಾವು.
ಏನತ್ತ?
ಯಪ್ಪ ಮಾಳಪ್ಪ, ಹೂಗಾರ್ ತೋಟದಾಗಿನ ಹೋಗ್ತಾನ ದೇಶಿದ್ರೆ ನನ್ನ ತಲೆ ದಿಮ್ಮ ಅಂದತಿ, ಹಾಲು ಹಾಲ್ದಾಗಿನ ನೀರು ತಂದು ನನ್ನ ಮೈ ಮೇಲೆ ಎರ್ಸಿದ್ರೆ ನನ್ನ ಮೈ ಜುಮ್ಮ ಅಂದತಿ.
ಆಹಾ. ಹೌದು ಹೌದು. ಹೌದಲ್ಲಿಪ್ಪ.
ಪಾಂಡವ್ರ ಕೋಟಿ ಹೂವ ನಾಗರಬಾಯಿ ಸೀತಾ ತಂದು ಸೇವಾ ಮಾಡಾದ್ರೆ ಮಾಡ ಮಾಳಪ್ಪ ಇರ್ಲಿಕ್ಕೆ ನಿನ್ನ ಸೇವಾ ಸಾಕು ನಡಿ ಹಚ್ಚಿ ಕಡೆ ಅಂದ.
ಹೌದು.
ಕಾಕ
ಇರ್ಲಿ. ಹಾ,
ಆ
ಇರ್ಲಿ, ಇರಾರ ಅವಶ್ಯ ಗೌಶ್ಯ.
ಇರ್ಲಿ ಇರ್ಲಿ ಇರ್ಲಿ.
ಹ್ಮ್, ಇಲ್ಲ ಇಲ್ಲ.
ಆ ಹಿಂಗೆಲ್ಲ ತಂದ ಪಾಂಡವ್ರ ಕೋಟಿ ಹೂವ ನಾಗರಬಾಯಿ ಸೀತಾ ತಂದು ಮಾಡಾದ್ರೆ ಮಾಡಪ್ಪ ಸೇವಾ ಸಾಕು ಇರ್ಲಿಕ್ಕೆ ನಿನ್ನ ಸೇವಾ ಸಾಕು ನಡಿ ಹಚ್ಚಿ ಕಡೆ ಅಂದ.
ಹೌದು.
ಅವಾಗ ನಾನಪ್ಪ ಮಾಳಿಗರ ಏನು ಮಾಡಿದಪ್ಪ ಅಂತ ಕೇಳಿದ್ರ, ಯಪ್ಪ ನಿನ್ ದಯ ಗುರುವಿನ ದಯ ತಾಯಿ ತಂದೆ ದಯ ಅಂತ ಇತ್ತಂದ್ರ ಪಾಂಡವ್ರ ಕೋಟಿ ಹೂವ ನಾಗರಬಾಯಿ ಸೀತಾ ತಂದು ಸೇವಾ ಮಾಡ್ತಾನಂತ ಹೇಳಿ ಗುರುವಿಗೆ ಮಾತು ಕೊಟ್ಟ.
ಏನ್ ಮಾಡಿದ್ರಿಪ್ಪ? ಹಾ ಹೌದ್ ಹೌದು.
ಆ ಪಾಂಡವ್ರ ಕೋಟಿ ಸನ್ನಿವೇಶ ಮುಂದೆ ಹೇಳೋದತ್ತಿ.
ಹಾ ಹಾ ಹಾ.
ಈಗ ಎರಡೂ ಮ್ಯಾಲಿನ ಹಾಡಿಕೆ ಹೆಂಗ ನಡೆದವಪ್ಪ ಅಂತ ಕೇಳಿದ್ರ, ಮುತ್ತಿನ ಬೆಲೆ ಮುತ್ತಗಾರಿಗೇನು ಗೊತ್ತ, ಕತ್ತಿ ಕಾಯೋಗೇನು ತಿಳಿಯುವುದತ್ತ.
ಹೆಂಗ ನಡ್ದಪ್ಪ? ಮುತ್ತಿನ ಬೆಲೆ ಮುತ್ತಗಾರಿಗೆ ಗೊತ್ತು, ಕತ್ತಿ ಕಾಯುಣಿಗೆ ಏನು ಗೊತ್ತು? ಹ್ಞೂ ಯಪ್ಪ,
ಎತ್ತಿಗೆ ಒಪ್ಪು ಕಾರುಣ್ಯ ಹಬ್ಬ ಕತ್ತಿಗೆ ಅಂತ ಒಪ್ಪಿತ್ತು ಅಂತ ಹೇಳ ನಾವು.
ಹೌದಲ್ಲಿಪ್ಪ.
ಆ ಕಾರುಣ್ಯ ದಿವಸ ಒಬ್ಬ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ಊರಾಗ ಮಂಟ್ರು ಅಂತ ಊರಾಗ ಸಾಕಷ್ಟು ಸಾಲ ಮಾಡಿ ಕ್ವಾನೂರು ಅಂತ ಊರಿಗೆ ಹಿಟಂಗಿ ಬಟ್ಟಿಗೆ ದುಡಿಲಾಕ ಹೋಗಿದ್ದ.
ಹೌದ್ ಹೌದ್
ಸಾಲ ಮುಟ್ಟಿಸ್ಬೇಕಂತ ಹೇಳಿ. ಆ ಸಾಲ ಮುಟ್ಟಿಸ್ಬೇಕಂತ ಏನ್ ದುಡಿಲಾಕ ಹೋಗಿದ್ಲ, ಕೆಡಗಾಲ ಮಳೆ ಬಿತ್ತು, ಹಿಟಂಗಿ ಬಟ್ಟಿ ಬಂದಾತ.
ಹೌದ್ ಹೌದು.
ಆ ಹಿಂಗ ಮನೆಗೆ ಹೋದ್ರೆ ನಾನು ಸಾಲ ಮುಟ್ಟಾಗತ್ತೆ. ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ಬರುವಾಗ ಒಂದು ಕತ್ತಿ ಕೈ ಹಿಡ್ಕೊಂಡು ಬಂದ ತಾವು ಕಾರುಣ್ಯ ದಿನ.
ಹಾ
ಆ ಕತ್ತಿ ಕೈ ಹಿಡ್ಕೊಂಡು ಬಂದ ಮತ್ತೆ ಕಾರಣ ದಿನ ಕಟ್ಟಿ ಹಿರಿಯರು ಕೂತಿದ್ರು.
ಹೌದು.
ಏ ಮತ್ತೇನು ಎತ್ತಂದ್ರೆ ಅದಕ್ಕೆ ಮರ್ಯಾದೆ ಇತ್ತು, ಕತ್ತಿ ಕೈ ಹಿಡ್ಕೊಂಡ್ ಬಂದದ ಯಾಕೆ ಓದ್ ಕೇಳಿದ್ರ ಅವರು.
ಅವಾಗ ಏನ್ ಹೇಳ್ತಾನ ಅವ?
ಹೇ ನಿಮ್ಗೇನ್ ತಿಂತೆ ತಗೋ ಮಾರಾಗೋಡ್ರ ಕತ್ತಿ ಮರ ನಿಮ್ಗೆ ತಿಳಿಯಿಲ್ಲ, ಸುಮ್ ಕುಂಡ್ರಿ ಎದಕ್ ಕೂತಾರ ಕಟ್ಟಿಗೆ ಅಂದಾವು.
ಹೌದ್ ಹೌದು
ಅದ್ ಯಾಕೋ ಕಂಗಾಲತ್ತ ಅದ್ರ ಬೆನ್ನಲ್ಲಿ ಹತ್ತಲಿತ್ತ ಹಿರಿಯರು ಸುಮ್ ಕೂತ್ರು.
ಹೌದು.
ಇದನ್ನ ಅವ್ರದ್ದು ಉಳ್ದದ್ರಿ, ಇದು ಆಗಳ ನೀವು ಎಲ್ಲಾರ್ದು ಇದನ್ನ ಹೇಳ್ರಿ.
ಅಲ್ಲಿ ಕೊಡ್ರಲ್ಲಿ,
ಈ ಕಡೆ ತೊಂಬಪ್ಪ ಇಲ್ವನ.
ಅಲ್ಲಿ ಕೊಡ್ರಿ ನನಕ. ಆ ಇಟ್ ಹೇಳಿದ್ರು,
ಹೌದು.
ಅದನ್ನ ಬಿಡ್ರಿ, ಇದನ್ನ ಹೇಳ್ರಿ.
ಕಾಕ ಪೈಟಿ ಕಟ್ಲಕ್ ಹೋಗ್ಬೇಡ್ರಿ, ನಾವ್ ಏನು ಹೇಳಂಗಿಲ್ಲ.
ಅದನ್ನ ಬಿಡ್ರಿ, ಅದನ್ನ ಮಾಂಡ ಇದನ್ನ
ಇದೇ 20 ನಿಮಿಷ ಮಾತಾಡ್ಯಾರ, ದೇವ್ರ ಹಾನಿ ಮಾಡಿ ಹೇಳ್ರಿ.
ಗಪ್ ಗಪ್ ತಡಿ
ಹಾ
ಪಾರ್ಟಿ ಕೊಟ್ಟು ಅಂತ ಯಾವಾರ ಏನಿಲ್ರಿ ಅಲ್ರ ಕತ್ತಿ ಅಲ್ರಿ
ಮತ್ತೆ ಯಾಕೆ ಮಾತಾಡ್ತೀರಿ? ಅವ್ರು ಮಾತಾಡೋ ಗಪ್ಪಕ್ಕಿರಿ ಪುಕ್ಷಟ್ ಬಂದ ಬಾಗ್ಲಾಗ ಸೀರೆ ಹಿಡ್ಕೊಂಡ 20 ನಿಮಿಷ ಮಾತಾಡ್ಯಾರ, ಟೈಮ್ ಖರ್ಚತ್ ನಾವು.
ಪಾರ್ಟಿ ಕೊಟ್ಟು ಅಂತ
ಮತ್ತೆ ಯಾಕೆ ಹೇಳಕತ್ತೀರಿ? ಅವ್ರಿಗೆ ಯಾಕೆ ಬಿಡಿಸಿಲ್ಲ ನೀವು?
ವಿಷಯ ಮಾತಾಡಲ್ರಿ, ವಿಷಯ ಮಾತಾಡ
ಅವ್ರನ್ನ ಯಾಕೆ ಬಿಡಿಸಲಿಲ್ಲ? ಮತ್ತೇನ್ ಮಾತಾಡ್ಲಾಗ್ತದೆ? ನಾವು ಖುಷಿ ಮಾತಾಡಕ್ತದನ್ರಿ?
ಸಂದರ್ಭ ತಕ್ಕಂತ ಹೇಳ್ತೈತಲ್ರಿ.
ಯಾರು ನಾವು ಕೇಳಿದ ಮಾತಾಡ್ರೇನ್ರಿ? ಅವ್ರ ನಾವು ಕೇಳಿದ ಮಾತಾಡ್ರಿ.
ಇದು ಹಿಂಗ ಏನ್ರಿ?
ಮೊದಲೇನ್ ಮಾತಾಡಕತ್ತೀರಿ? ಬ್ಯಾಡಂದ್ರೆ ಬಿಡ್ತೀವಿ ನಾವು, ನಿಮ್ಮ ಮೇಲೆ ಹಾಡ್ಕಿನ್ ಚಲೋರಿಲ್ಲ.
ಅಲ್ರಿ
ವಿಚಾರ ಮಾಡ್ರಿ, ಇದನ್ನ ಪೈಟಿ ಕಟ್ಲಕ್ ಹೋಗ್ಬೇಡ್ರಿ.
ಅಲ್ರಿ
ಬಿಡ ಬಿಡ
ಅಲ್ರಿ ಸಂದರ್ಭ ಕತ್ತಿತ್ತಕ್ ಮಾತಾಡ್ರಿ. ಯಾವ್ದಾರ ಎಲ್ಲಿ ದಂಡ ನಿಂತು ಏನೇನು ಮಾತಾಡಿದ್ರ ಅಲ್ರಿ ಅದ.
ಸಂದರ್ಭ ತಕ್ಕಂತ ಏನ್ ಮಾತಾಡಿದ್ರ ಅವರು?
ಈಗ ಏನ ಅಲ್ರ ಅಲ್ರಿ ಅಲ್
ಅವ್ರ ಗಪ್ರಿ, ನಿಮ್ಗೆ ತಿಳಿದತ್ತಲ್ರಿ? ಗಪ್ ಮರ ಏನ ಏನ ಯಾಕ ಇದೇ ನಿಂತ ಕರೆ ಹೇಳ್ತಿಲ್ಲ ಬಾಯ್ಲಿ.
ಏ ಅಲ್ಲ ಅಲ್ಲ
ನೀ ಸರಿ ಕಾಕ, ನೀ ಸರಿ, ನೀ ಬಾಯ್ಲಿ, ನೀ ಬಾಯ್ಲಿ, ನೀ ಬಾ ಹೇಳ್ತಾನ.
ಅಲ್ಲಲ್ಲ ಅಲ್ಲ
ಇದೇ ಇದೇ ಹೇಳಿದ್ರೆ ಮೈಕ್ ಹಾಕೊಂಡು ಮಾಡ್ತೀರಿ?
ಅಲ್ಲಿ ಊರ ಹೋಗತ್ತದು.
ಊರಾಗ ಹೋಗಿ ನಾನ್ ಮಾಡಿ ನೀವು ಮಾಡ್ಲಾಕತ್ತಾರ. ಊರಾಗ ಪಾರ್ಟಿ
ಹಾಡ ಹಾಡಪ್ಪ, ಹಾಡ.
ನೀವು ಮಾಡ್ಲಾಕತ್ತಾರೆ. ಇದೇವರು ಅಮೋಘ ಸಿದ್ಧ ಹೇಳಿದ್ರವ್ರು, ಸೀಲ್ ಮತದವ್ರ ಅಂತ ಹೇಳಿ. ಅಮೋಘ ಸಿದ್ಧ ನಾವು ಯಾವ ಪರಿಹಾರದವ್ರ ಅಂತ ಕೇಳಿದ್ದೀವಿ, ಕೇಳಿದ್ದಿಲ್ಲ. ಅವ್ರು ಏನ್ ಹೇಳ್ರಿ? ಸೀಲ್ ಮತದವ್ರು. ಯಾಕಂತ ಮತ್ತೆ ಯಾಕೆ ಬಿಡ್ಬೇಕಾಗತ್ತೆ?
ಈ ಮೈಕ್ ಹಂಗ ಮಾತಾಡ್ರಿ, ಒಂದಿಟ್ಟ ಮಾತಾಡ್ರಿ, ಹಂಗ ಸೂಕ್ಷ್ಮ ಮಾತಾಡ್ರಿ.
ಹಾಡಪ್ಪ.
ಮೈಕ್ ತೊಗೊಂಡು ಯಾಕೆ ಮಾತಾಡ್ತೀರಿ? ಸುಳ್ಳು ಏನು ಒಂದಿಟ್ಟು
ನೀವೇನು ನಾಟಕ ಮಾಡ್ಬೇಡ್ರಿ,
ಪಾರ್ಟಿ ಕಟ್ಟಿ ಏ ಮರ ನಿಮ್ಮನ್ನು ತಂದು ಪಾರ್ಟಿ ಕಟ್ಟಕ್ ತಯಾರಿಲ್ಲ ಮರ. ಏನ್ ಆಗ್ಬೇಕಾಗೈತಿ?
ಮಾತಾಡ್ರಿ ಇಲ್ಲ.
ಪಾರ್ಟಿ ಕಟ್ಟಿ ಮಾತಾಡಕ್ ಏನಂತಿದ್ರಾಗ? ಹ್ಞೂ ಯಾರು ಯಾರು ನೀವು ಸುಮ್ಮನೆ ಬಿಡ್ರಿ ಮರ, ಅದನ್ನೇ ಮಾಡ್ತೀರಿ.
ತೋರ್ ತೋರಿ ಮರಾದ್ರ ಮರಾದ್ರ ತೋರ್ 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 ತೋರ್.
ಹೆಂಗ್ರಿ ಏನದ ಏನೋ ನಿಮ್ ಒಂದ ಊರಿಗೆ ಆಡಕ್ ಬಂದದ ದಿನ ಬರ್ತೀವಿ, ಇದನ್ನ ಮಾಡ್ತೀರಿ.
ಹಾಡ್ ಹಾಡ್ರಿ.
ಅಲ್ರಿ ಅಸಹ್ಯ ಅಲ್ಲ ಕಾಕ, ಇದನ್ನ ಮಾತು ವಿಚಾರ ಮಾಡ್ರಿ. ಅವ್ರ ಏನ್ ಹೇಳ್ರಿ ಗಪ್ರಿ ಕಾಕ, ನಾ ಹಾಡ್ತು ಸುಮ್ಮನೆ ಕೊಂಡ್ರಿ.
ಆಡೋದಟ್ಟ ಮಾಡಿ
ಅವ್ರ ಏನ್ ಹೇಳ್ರಿ ಗೊತ್ತ ಪಂಡಿದಾಗ, ನಾವು ಅಮೋಘ ಸಂತವರು ಯಾವ ಪರಿಹಾರದವ್ರ ಅವ್ರಿಗೆ ಪ್ರಶ್ನೆ ಮಾಡಿದ್ದು. ಈ ಚೀಟಿ ಹಾಕ್ತಂದ್ರ ಅದನ್ನ
ನಾವು ಹೇಳ್ತೀವಿ ಆಡೋದಟ್ಟ ಮಾಡಿ.
ಇಲ್ಲ ಅಮೋಘಸಿದ್ಧ ಸೀಲ್ ಮತದಾರ ಅಂತ ಹೇಳ್ತಾರೆ ಅವರು. ಅದಕ್ಕೆ ಒಪ್ತ್ರೇನು? ಸೀಲ್ ಅಮೋಘಸಿದ್ಧ ಸೀಲ್ ಮತ ಅಂದ್ರೆ ಯಾರು? ಸೀಲ್ ಮತ ಜೈರ್ ಅಂತಾರ, ನಾ ಲೇಖ ಕೊಡ್ತೀನಿ, ಯಾವ ಓದ್ತೀರಿ ಬರ್ರಿ ಬರ್ರಿ ಹಂಗಾದ್ರ.
ಹೆಂಗ್ರಿ ಬಂದ್ ಮಾಡ್ರಿ ಮೈಕ್.
ಅಮೋಘಸಿದ್ಧ
ಮೈಕ್ ಬಂದ್ ಹೇಳ
ಬರ್ರಿ.
ಏನ್ ಮರ ಮೈಕ್
ಅಲ್ರಿ, ಮತ್ ನೀವು ಮಾಡಕತ್ತೀರಿ,
ಇದನ್ನ ಓದ್ರಿ.
ಅದನ್ನ ಬಿಡ್ರಿ, ಅದನ್ನ ಬಿಡ್ರಿ.
ಬ್ಯಾರೆ ಅಲ್ರಿ, ಅವ್ರು ಕೇಳಿದ್ರೆ ಹೇಳಕತ್ತೀರಿ ನಾವು.
ಹೆಂಗ್ರಿ
ಇದನ್ನ ಓದ್ರಿ, ಅವ್ರ ಅಮೋಘಸಿದ್ಧ ಸೀಲ್ ಮತ ಅವ್ರು ಕೇಳ್ಯಾರ.
ಜಗತ್ತ ಸುದ್ದಿ ಸಾರ್ತಲ್ಲ ಅದ ಅಮೋಘ ಸೀಲ್ ಮಾತ ಅದ ಅಂತೇಳಿ ಜಗತ್ತ ಸುದ್ದಿ ಸಾರ್ತತೆ.
ಜಗತ್ ಹೆಂಗ್ ಸುದ್ದಿ ಸಾರ್ತತ್ರಿ ತೋರಿಸ್ರಿ ನಿಮ್ಗೆ ಹೆಂಗ್ ಲೇಖ ತರ್ತೇವ ಹಂಗ.
ಜಗತ್ತ ಸತ್ರದ ಅದಾಗಂಗಿಲ್ಲ.
ಅಲ್ರಿ ಹೆಂಗೇನದ
ಅದಕ್ಕೆ ಮಾಡ್ರಿ.
ಇಲ್ಲ, ಹಾರಂದ್ರ ಹಾಡ್ತೀವಿ, ಬ್ಯಾಡ ಅಂದ್ರೆ ಬಿಡ್ತೇವೆ, ಅದೇನ್ ಹರ್ಕತ್ತಿಲ್ಲ. ಹಂಗ್ರಿ ಏನ ಎಲ್ಲಿ ಹೆಚ್ಚಾರ ಏನ್ ಇದೇ ಸಲ ತಂದ ಹೆಚ್ಚಾರ ಹಾಕಿ ಏನೇ ಊರ್ ಮರ್ಯಾದೆ ಕೇಳ್ಕೊಂಡು ಹೋಗ್ಯಾರ.
ಆಯ್ತಳ ಬಿಡ್ತೀವಣ. ಹೊಡಿ ಹೊಡಿ ಹೊಡಿ.
ದೈವ ಶಾಂತತೆ ಕಾಪಾಡ್ರಿ.
ರಾಮ ಹನುಮಂತ ಇದ್ರ ಬರ್ತೈತಿ. ರಾಮ ಹನುಮಂತ ಮಾತಾಡಿದ ಆಗಲೇ ಭಾಳ ಅಂದ್ರೆ ಇದೇ ಬ್ಯಾಡ ಬೇಕಾದ್ರಿ 20 ನಿಮಿಷ ಮಾತಾಡೋದು ಬರೋದಂದ್ರಲ್ಲ.
ಸ್ವಲ್ಪ ಸ್ವಲ್ಪ ಶಾಂತತೆ ಕಾಪಾಡ್ರಿ. ನೋಡ್ರಿ, ನಾ ಚಾಲು ಮಾಡಾಕನೆ ಬಂದೇನ, ನಾ ಸುಮ್ ಕುಂಡ್ರಾಕ್ ಬಂದಿಲ್ಲ. ಸ್ವಲ್ಪ ಮಾತು ಕೇಳ್ರಿ, ನನ್ನ ಮಾತು ಕೇಳ್ರಿ. ನಿಮ್ಗೆ ಎಲ್ಲರಿಗೂ ಕೈ ಮುಗಿತೇನೆ, ಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ, ಕೈ ಮುಗಿತೇನೆ, ಕೇಳ್ರಿ, ಸ್ವಲ್ಪ ಕೇಳ್ರಿ, ಸ್ವಲ್ಪ ಕೇಳ್ರಿ ಹಿರಿಯರ.
ಏನ್ರಿ
ಸುಮ್ಮ ತಡ್ರಿ ಮಾಸ್ತರ್, ಈಗ ಬಂದ್ ಮಾಡಿಸಿದಿರಿ ಮಾತಾಡೋದು. ಇನ್ನೆಟ್ಟು 3 ಗಂಟೆ ಆಗ್ಯದ, ಇನ್ನು ಒಂದೊಂದು ಚಂದ ಬರ್ತಾವ. ಸುಮ್ಮನೆ ಹಾಡೋದು, ಆ ಮಾಸ್ತರು ಮಾತಾಡೋಂಗಿಲ್ಲ, ಈ ಮಾಸ್ತರು ಮಾತಾಡೋಂಗಿಲ್ಲ.
ಅವ್ರು ಹಾಡ್ಲಿಲ್ಲ ಪಾಪ, ಅವ್ರಿಗೆ ಬೇಡ ಅನ್ನಕ್ ನೀವ್ಯಾರು ಮಾತಾಡ್ಲಾರ ಬೇಕಾಗ್ಯಾರ?
ಗ್ಯಾಪ್ ಗ್ಯಾಪ್ ರೀ. ಇರ್ಲಿ ಇಲ್ರಿ, ಅವ್ರನ್ನ ನಾವು ಹಿರಿಯರನ್ನ ಕೇಳತ್ತೀನ್ರಿ. ಒಟ್ಟು ಮಾಸ್ತರ್ಗಳು ಮಾತಾಡೋಂಗಿಲ್ಲ, ಹಾಡೋರು ಅಷ್ಟೇ ಹಾಡೋದು, ಹೌದಿಲ್ರಿ?
ನೀವ್ಯಾರೋ ಒಬ್ಬರೇ ಏನಿಲ್ಲ.
ಹಾ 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 ಹಾ
ಏ ಅವ್ರಿಗೆ ಅವರು ಹಾಡೋದು ಅಟ್ಟ ಕೇಳ್ತಾರ ಅವ್ರ.
ಅದನ್ನೇ ಕೇಳತ್ತೀನ್ರಿ, ಮತ್ತೆ ಎಲ್ಲಿ ಕೇಳತ್ತೀವಿ ನಾವು?
ಚಾಲ್ ಮಾಡ್ರಿ, ಚಾಲ್ ಮಾಡ್ರಿ. ಹಾ ಇರ್ಲಿ, ಮುದ್ದೆ ಹಾಕೊಂಡ್ರಿ ಅಜ.
ಈಗ ಯಾರು ಆಗ್ಯಾವ ಪದಾನ ಹಾಡಿದ ಮಾರ್ಗನ ಹಾಡಿದ ಸುಮ್ ಕುಂಡ್ರನ್ ಪಾಳೆ ಕೊಡವ್ರಿಗೆ ಕುಂಡ್ರಿ. ಅವ್ರು ಯಾವ್ದು ಹಾಡ್ಯಾರಲ್ಲ ಬಾಯಿ ನನ್ ಕಟ್ ಮೈಕ್ ಅವ್ರು ಯಾರು ಹಾಡ್ಯಾರ
ಅವ್ರು ಏನೋ ಹೇಳ್ತಾರ, ಒಂದ್ ವಿಷಯ ಹೇಳ್ತಾರ.
ಏ ಹಂಗ್ ಬ್ಯಾಡ್ರಿ, ಒಂದ್ ಕ್ಯಾಲಿ ಅಂತ ಕೊಟ್ಟು ಬಿಡು ಗಬ್ರಿ. ಅವ್ರದ್ದು ನಾವು ಬಿಡೋದು ಬೇಡ. ನೀವು ಹಾಡ್ರಿ ಒಂದ್ ಕ್ಯಾಲಿ ಅನ್ರಿ, ಒಂದ್ ಕ್ಯಾಲಿ ಅನ್ರಿ. ಹಾ, ನಮ್ ಡ್ಯೂಟಿ ನಾ ಮಾಡೋದು. ಅದು ಅಲ್ಲಿ ಒಳಗದ ಪರೀಕ್ಷೆ ಮಾಡಕ್ಕೆ.
ಹಾ, ಎಲ್ಲ ಚಾಲು ಮಾಡ್ರಿ. Once more.
ಅಲ್ಲಿ ತಡ್ರಿ, ಹಾಡ್ಬೇಡ ಅನ್ನಕ್ ಒಂದ್ ವಿಷಯ ಐತ್ರಿ. ನಾ ಇಲ್ಲಿ ಹೇಳ್ತೇನೆ ಬರ್ರಿ ನಿಮಗೆ. ಹಾಡ್ಬೇಡ ಅನ್ನಕ್ ಒಂದ್ ಕಾರಣ ಐತ್ರಿ. ಈಗ ಇಲ್ಲಿ ಇಲ್ಲಿ ಕೇಳ್ರಿ, ಈಗ ನಾ ಎರಡು ಆಡಿದೇನ್ರಿ, ಒಂದ್ ಪದ ಒಂದ್ ಮಾರ್ಗ. ನಾನು ಎರಡು ಅದು, ಅವರೇ ಎರಡು ಆಡವ್ರು ಆತ್ರಿ. ನಾನು ಮೂರ್ ಆಡತ್ತೇವು. ಆದ್ರ ನಮ್ಮ ಮಾಸ್ತರ್ಗಳು ಏನಂತಾರ, ಸರಿ ಸಾಮಾನನ ದುಡಿಯೋರು, ಅವರು ಎರಡು ಆಡ್ಲಿ ನಾವು ಎರಡು ಆಡ್ಲಿ, ಅದಕ್ಕೆ ಅವರು ನೀ ಹಾಡ್ಬೇಡ ಅವ್ರಿಗೆ ಮೈಕ್ ಕೊಟ್ಟು ಬಿಡು ಅಂತಾರ. ಹಾ, ಆದ್ರ
ಒಂದ್ ಸ್ವಲ್ಪ ಮಾತಾಡ್ತಾರೆ.
ಏ ಇಲ್ಲ, ಗ್ಯಾಲಿ ಅನ್ರಿ, ಕ್ಯಾಲಿ.
ಏ ಆ ಮಾಸ್ತರ್ಗಳು ಮಾತಾಡ, ನಾ ಏನ್ರ ಹಾಡೋದ್ ಬಿಟ್ಟೆ ನೀನ?
ನೀವು ಬಿಟ್ಟಿಲ್ಲ ಗಬ್ರಿ,
ಮತ್ ಯಾಕೆ ನೀವು ಸುಮ್ಮನೆ ನನ್ನ ಮ್ಯಾಗ ಬರತ್ತೀರಿ ಇಲ್ಲಿ? ನೀವು ಕಡಿ ಕುಂಡ್ರಿ, ನಾ ಹಾಡ್ತೇನೆ,
ನೀವು ಮ್ಯಾಲ ಬಂದಿಲ್ರಿ.
ನೀವು ಕಡಿಕ್ ಹೋಗ್ರಿ.
ಅಲ್ಲಲ್ರಿ, ಗಪ್ ಏ ಕಾಕ ಗಪ್ಪರ ಇರು. ಏ ಏ ಗಪ್ರ,
ಎಲ್ಲೋ ಗ್ಯಾಲಿ ಚಾಲು ಮಾಡಿ, ಗ್ಯಾಲಿ ಚಾಲು ಮಾಡಿ.
ಹಾಡ್ತೇನೋ ನಾ ಹಾಡ್ತೇನೋ ಪುಣ್ಯ, ನೀವು ಸಣ್ಣಗಿರ್ರಿ.
ಹಾ,
ಒಂದ್ ಸೆಕೆಂಡ್ ಸುಮ್ಮರಿರ್ರಿ. ದೊಡ್ಡ ಮಠ ಮನೆ ಅದಿರಿ ನೀವು. ಶಿವಸ್ಥಾನ ಶಿವ ಮಾಡಾಕತ್ತೆ 40-50, ನಾವು 40 ವರ್ಷ ಆತು. ಪದ ಹಾಡಿ ಮಾರ್ಗ ಹಾಡಿ ಚಾಲ್ ಹಾಡ್ಬಿಡ್ತಾರೆ. ಹೆಂಗ್ರಿ
ಏ ಚಾಲ್ ಅಂತ ಒಬ್ರಿ, ಚಾಲ್ ಅಂತ ಒಬ್ರಿ.
ಶಿವಸ್ಥಾನಕ್ಕೆ ಮರ್ಯಾದೆ ಬೇಕಲ್ಲ ಇದಕ್ಕೆ.
ಅಲ್ರಿ, ನಾವ್ ಚಾಲ್ ಅಂತ ಹೇಳತ್ತೇವಲ್ಲ.
ಅಯ್ಯೋ, ನಾವು ಅಂಬಿಗರ ಸಮಾಜದವ್ರು, ನಾ ಹಾಡಾಕತ್ತಿ 30 ವರ್ಷ ಆತು.
ನಾ
ಶಿವಸ್ಥಾನಕ್ಕೆ ಮರ್ಯಾದೆ ಬೋದ್ರ ಬೇಕಲ್ಲ ಇದಕ್ಕೆ. ಅನ್ನಿ ಹಂಗದ
ಏ ದೇವ್ರ, ನಿನ್ನ ಕೈ ಮುಗಿಲೋ ಕಾಲಿಗೆ ಬೀಳ್ಲಿ. ನಾ ಏನ್ರ ಇಲ್ಲ ಅಂದ್ ಮೈಕ್ ಬಿಟ್ಟು ಹೋಗೇನೇನ?
ನೀವು ಇಲ್ಲ ಅಂದಿರಿ, ನೀವು ಹೋಗಿಲ್ಲ ಬಿಡ್ರಿ.
ನಾ ಹೋಗಿದ್ದೇನೇನ? ನೀ ಸುಮ್ಮ ಕುಂಡ್ರು, ಹಾಡ್ ಕೇಳು. ಅವ್ರಿಗೊಂದ್ ತಾಪ ಆಗ್ಯದ, ಅವ್ರ ಅಂದಾರ. ಇರ್ಲಿ ಇರ್ಲಿ ಹೋಗು. ಬಾರ ಮತ್ತೆ ಊರಿಗೆ ಬಾಳವರಸಿಗೆ ಬಿದ್ದಿತ್ತು ಬರಗಾಲ. 700 ಕಿಲ್ಲಾರ.